Hello friends, Veena's Kitchenಗೆ ಸ್ವಾಗತ. ನಾನಿವತ್ತು ಅರಳುಮರಳು ಕಾಯಿ ಅಂತ ಹೇಳ್ತೀವಿ ನೋಡಿ, ಈ ಥರ ಗೊಂಚಲು ಗೊಂಚಲಾಗಿರುತ್ತೆ. ಇದಕ್ಕೆ ಪೆಟ್ಲುಕಾಯಿ ಅಂತಲೂ ಸಹ ಹೇಳ್ತೇವೆ. ಇದರಿಂದ ಇದನ್ನು ಲಿಂಬೆಕಾಯಿ ಜೊತೆ ಬಳಸ್ಕೊಂಡು ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಅರಳುಮರಳು ಕಾಯಿ ಇದು ಗೊಂಚಲು ಗೊಂಚಲಾಗಿರುತ್ತಲ್ವ, ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ, ಹಾಗೆ ಇಟ್ಕೊಂಡು ನಾವು ಉಪ್ಪಿನಕಾಯಿ ಮಾಡ್ಕೋಬೋದು. ಮತ್ತು ಈ ಅರಳುಮರಳು ಕಾಯಿ ಸ್ವಲ್ಪ ಇದಕ್ಕಿಂತ ಇನ್ನೊಂಚೂರು ದೊಡ್ಡದಾಗಿ ಬೆಳೆಯುತ್ತಷ್ಟೇ, ಇದರಿಂದ ದೊಡ್ಡದಾಗಿ ಬೆಳೆಯೋದಿಲ್ಲ. ಇದು ಜಾಸ್ತಿ ಬಲ್ತ್ರೆ ತಿನ್ನಲಿಕ್ಕೆ ಚೆನ್ನಾಗಿರಲ್ಲ, ಕಹಿ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಎಳೆ ಎಳೆದಾಗಿರುವಂತಹ ಕಾಯಿಗಳನ್ನೇ ನಾನು ಕುಯ್ಕೊಂಡು ತೊಗೊಂಬಂದಿದ್ದೀನಿ. ಇದು ಜೂನ್ ಜುಲೈ ಟೈಮಲ್ಲೇ, ಸಾಧಾರಣ ಮಳೆಗಾಲ ಟೈಮಲ್ಲೇ ಈ ಅರಳುಮರಳು ಕಾಯಿ ಬಿಡುತ್ತೆ. ಇದ್ರ ಜೊತೆ ನಾವು ಮಾವಿನ ಮಿಡಿ ಬೇಕಿದ್ರೂ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕೊಬೋದು. ನಾನಿವತ್ತು ಲಿಂಬೆಕಾಯಿ ಜೊತೆ ಹೇಗೆ ಉಪ್ಪಿನಕಾಯಿ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಎಂಟರಿಂದ ಹತ್ತು ಲಿಂಬೆಕಾಯಿನ ತೊಗೊಂಡಿದ್ದೀನಿ. ಇದು ಗೊಂಚಲು ಗೊಂಚಲ ಆಗಿದಾವಲ್ವ, ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇಲ್ಲ, ಇದೆಲ್ಲ ಹಾಗೆ ಹಾಕ್ತಾ ಇದ್ದೀನಿ. ಈ ಲಿಂಬೆಕಾಯಿನ ಈಗ ಚಿಕ್ಕ ಚಿಕ್ಕದಾಗಿ ಬೀಜ ಎಲ್ಲ ತೆಕ್ಕೊಂಡು ಕಟ್ ಮಾಡ್ಕೊಂಡು ಬರೋಣ. ಈ ಅರಳುಮರಳು ಕಾಯಿ ಮತ್ತು ಲಿಂಬೆಕಾಯಿ ಎರಡನ್ನೂ ಸಹ ನೀರಿನಲ್ಲಿ ಚೆನ್ನಾಗಿ ತೊಳೆದು ಬಟ್ಟೆಯಿಂದ ಒರೆಸಿ ತೊಗೊಂಡು ಬಂದಿದ್ದೀನಿ. ಯಾಕೆಂದರೆ ನಾವು ಉಪ್ಪಿನಕಾಯಿ ಮಾಡಲಿಕ್ಕೆ ನೀರು ಇರಬಾರ್ದಲ್ವಾ, ಹಾ ಉಪ್ಪಿನಕಾಯಿ ಹಾಳಾಗುತ್ತೆ. ಹಾಗಾಗಿ ಇದನ್ನೆಲ್ಲ ನಾವೀಗ ಚೆನ್ನಾಗಿ ಈ ಉಪ್ಪಿನ ಲಿಂಬೆಕಾಯಿನ ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರೋಣ. ಈ ಲಿಂಬೆಕಾಯಿಗಳನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಹೋಳು ಮಾಡಿ ಕಟ್ ಉಪ್ಪಿನಕಾಯಿಗೆ ಆಗೋ ಥರ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಈ ಉಪ್ಪಿನಕಾಯಿಗೆ ಉಪ್ಪು ನೀರನ್ನ ರೆಡಿ ಮಾಡ್ಕೊಳ್ಳೋಣ. ಲಿಂಬೆಕಾಯಿ ಹೋಳು ಈ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಲಿಂಬೆಕಾಯಿ ಹೋಳುಗಳಿದೆ. ಅದಕ್ಕೆ ಈ ಗ್ಲಾಸ್ನಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಳ್ಳೋಣ. ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿದ್ದೀನಿ. ಇದೇ ಗ್ಲಾಸ್ನಲ್ಲಿ ಒಂದು ಅರ್ಧ ಭಾಗದಷ್ಟು ಕಲ್ಲುಪ್ಪನ್ನ ಹಾಕೊಂಡಿದ್ದೀನಿ. ಒಂದೂವರೆ ಗ್ಲಾಸ್ ನೀರಿಗೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಕಲ್ಲುಪ್ಪು ಸಾಕಾಗುತ್ತೆ. ಇದು ಉಪ್ಪು ನೀರು ಮಾಡ್ಕೋಬೇಕು ಇವಾಗ. ಇದು ಚೆನ್ನಾಗಿ ಕುದ್ಕೊ ಕುದಿಬೇಕು ಈ ನೀರು. ಉಪ್ಪು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ನಲ್ವಾ, ಇದು ಚೆನ್ನಾಗಿ ಕುದೀತಾ ಇದೆ. ಇದನ್ನ ಇವಾಗ ಆಫ್ ಮಾಡಿ ಇದು ತಣಿಲಿಕ್ಕೆ ಇಡೋಣ. ಉಪ್ಪು ನೀರನ್ನ ಮಾಡ್ಕೊಂಡಿದ್ವಲ್ಲ, ಅದು ತಣ್ಣಗಾಗಿದೆ. ಇದರಲ್ಲಿ ಸ್ವಲ್ಪ ಬುಡದಲ್ಲಿ ಸ್ವಲ್ಪ ಕಸ ಎಲ್ಲ ಇದೆ, ಹಾಗಾಗಿ ಇನ್ನೊಂದು ಪಾತ್ರೆಗೆ ಮೆಲ್ಲ ಈ ಉಪ್ಪು ನೀರನ್ನು ಸೋಸ್ಕೊಳ್ಳೋಣ.
ಇದನ್ನ ಸ್ವಲ್ಪ ಕಸ ಇದೆ, ಇದನ್ನು ತೆಗೆದುಬಿಡೋಣ. ಈ ಉಪ್ಪಿನಕಾಯಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಏನಪ್ಪ ಅಂದರೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ತಗೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ಆಗುವಷ್ಟು ಜೀರಿಗೆ, ಮತ್ತು ಮೂರು ಸ್ಪೂನ್ ಆಗುವಷ್ಟು ಸಾಸಿವೆ. ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕ್ತೀನಿ ಉಪ್ಪಿನಕಾಯಿಗೆ. ಇದನ್ನು ಚೆನ್ನಾಗಿ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಕೆಂಪುಗೆ ಎಣ್ಣೆ ಹಾಕ್ದೇನೆ ಹುರ್ಕೊಂಬರೋಣ. ತಗೊಂಡಿರುವಂತಹ ಐಟಮ್ಗಳನ್ನೆಲ್ಲ ಬಾಣಲಿಗೆ ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಕೆಂಪುಗೆ ಹುರ್ಕೊಳ್ಳೋಣ. ಬೇರೆ ಬೇರೆ ಬೇಕಿದ್ರೆ ಹಾಕೋಬೋದು, ನಾನೆಲ್ಲ ಒಟ್ಟಿಗೆ ಹುರ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲೇ ಹುರ್ಕೋಬೇಕು, ಯಾಕೆಂದರೆ ಮತ್ತೆ ಸೀದೋದ್ರೆ ಉಪ್ಪಿನಕಾಯಿ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಸಣ್ಣ ಊರಿನಲ್ಲೇ ಹುರ್ಕೋಬೇಕಾಗತ್ತೆ. ನೋಡಿ, ಸಾಸಿವೆ, ಮೆಂತೆ, ಜೀರಿಗೆ ಎಲ್ಲ ಕೆಂಪುಗಾಗಿದೆ, ಸಾಕು. ಇದನ್ನ ಆರ್ ತೆಕ್ಕೊಳ್ಳೋಣ. ಇವಾಗ ಹುರ್ಕೊಂಡಿರುವಂತಹ ಮಸಾಲೆಗಳನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ತೊಗೊಂಬರೋಣ. ಹೆಚ್ಚಿಟ್ಕೊಂಡಿರುವಂತಹ ಲಿಂಬೆ ಹಣ್ಣಿನ ಹೋಳುಗಳನ್ನು ಈ ಉಪ್ಪು ನೀರಿಗೆ ಹಾಕ್ಕೊಳ್ಳೋಣ. ಮತ್ತು ಈ ತೊಳೆದು ರೆಡಿ ಮಾಡಿಟ್ಕೊಂಡಂತಹ ಈ ಅರಳುಮರಳು ಕಾಯಿನೂ ಸಹ ಈ ಉಪ್ಪು ನೀರಿಗೆ ಹಾಕ್ಕೊಳ್ಳೋಣ. ನಾವೆಲ್ಲ ಚಿಕ್ಕೋರಿರ್ಬೇಕಾದ್ರೆ ಬಿದಿರಿನ ಕೋಲು ಅದನ್ನು ಒಂದು ಪೆಟ್ಲು ಥರ ಮಾಡಿಕೊಡ್ತಾಯಿದ್ರು. ಆ ಪೆಟ್ಲಿ ಪೆಟ್ಲಿಗೆ ಈ ಒಂದೊಂದೇ ಈ ಇದು ಅರಳುಮರಳು ಕಾಯಿನ ಹಾಕ್ಕೊಂಡು ಹೊಟ್ಟಿಸ್ತಾ ಇದ್ವಿ. ಅದು ಸೇಮ್ ಪಟಾಕಿ ಥರನೇ ಹೊಟ್ತಾ ಇತ್ತು. ಅದಕ್ಕೋಸ್ಕರನೇ ಈ ಅರಳುಮರಳು ಕಾಯಿಗೆ ಪೆಟ್ಲು ಕಾಯಿ ಅಂತಲೂ ಸಹ ಹೇಳ್ತೇವೆ. ಇದ್ರ ಪರಿಮಳ ಅಂತೂ ತುಂಬಾ ತುಂಬ ಅಂದರೆ ತುಂಬ ಪರಿಮಳ ಇರತ್ತೆ ಇದಕ್ಕೆ. ಇವಾಗ ಇದನ್ನೆರಡು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಅಡಿಗೆ ಅರಿಶಿಣನ ಹಾಕ್ಕೊಳ್ಳೋಣ. ಮತ್ತು ಪುಡಿ ಮಾಡಿಟ್ಕೊಂಡಂತಹ ಮಸಾಲೆ ಪೌಡ್ರುಗಳನ್ನು ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ನಾವು ಇವಾಗ ಇದಕ್ಕೆ ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಖಾರ ಬೇಕು ನೋಡಿ ಅಷ್ಟು ಖಾರನ ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದು ಈ ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡಿ ಒಂದು ವಾರ ಇಟ್ಕೊಂಡ ನಂತರ ಇದು ಲಿಂಬೆ ಹೋಳು ಮತ್ತು ಅರಳುಮರಳುಕಾಯಿಗೆಲ್ಲ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿರುತ್ತೆ. ಒಂದು ವಾರದ ನಂತರ ಈ ಉಪ್ಪಿನಕಾಯಿನ ತಿನ್ಬೋದು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡೋಣ. ಈಗ ಒಗ್ಗರಣೆಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ.
ಅರ್ಧ ಸ್ಪೂನ್ ಸಾಸಿವೆ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಇಂಗು ಹಾಕ್ಕೊಳ್ಳೋಣ. ಒಗ್ಗರಣೆ ಆಗಿದೆ. ಇದನ್ನು ತಣಿಸ್ಬಿಟ್ಟು ಉಪ್ಪಿನಕಾಯಿಗೆ ಹಾಕ್ಕೊಳ್ಳೋಣ. ಈ ಒಗ್ಗರಣೆನ ಉಪ್ಪಿನಕಾಯಿಗೆ ಹಾಕ್ಕೊಳ್ಳೋಣ. ಘಮ ಘಮ ಪರಿಮಳ ಮತ್ತು ನೋಡಿ ಅದ್ಭುತ ರುಚಿಯಾದಂತಹ ಅರಳುಮರಳು ಕಾಯಿ ಮತ್ತು ಲಿಂಬೆಕಾಯಿ ಉಪ್ಪಿನಕಾಯಿ ಮೊಸರನ್ನ ಜೊತೆ ಸವಿಯಲು ಸಿದ್ಧವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.